ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು channapatna ರಾಜಕೆಂಪೇಗೌಡ ಬಡಾವಣೆಯಲ್ಲಿ ರಾಜ್ಯ ಒಕ್ಕಲಿಗ ಸಂಘದಿಂದ ವಿದ್ಯಾರ್ಥಿನಿಯರ ಉಚಿತ ವಸತಿ ನಿಲಯವನ್ನು ನಿರ್ಮಾಣ ಮಾಡಿದ್ದು, ಸಮುದಾಯದ ಹೆಣ್ಣು ಮಕ್ಕಳು ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ರಾಜ್ಯ ಒಕ್ಕಲಿಗ ಸಂಘದ ಕೊಳ್ಳುವ ಸಮಿತಿಯ ಅಧ್ಯಕ್ಷ ವೆಂಕಟರಾಮೇಗೌಡ ಅವರು ತಿಳಿಸಿದರು. ರಾಜ್ಯ ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೊನ್ನಪ್ಪ ರೆಡ್ಡಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ವಸತಿ ನಿಲಯದ ಅಧ್ಯಕ್ಷ ಪೂರ್ಣೇಶ್, ನಾಗರಾಜು, ಪುನೀತ್ ಹಾಗೂ ಇತರರು ಹಾಜರಿದ್ದರು.
ನಮ್ಮ channapatna ತಾಲೂಕಿನಲ್ಲಿ ಉಚಿತ ಒಂದು ವಿದ್ಯಾರ್ಥಿ ನಿಲಯ, ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸಬೇಕು ಎಂಬುದಾಗಿ ನಮ್ಮ ಹಿಂದೆ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಗುತ್ತಲ್ಗೌಡರು, ವೆಂಕಟಗಿರಿಗೌಡರು ಮತ್ತು ಬಿ ಎಲ್ ಜಯರಾಮ್ರ ನೇತೃತ್ವದಲ್ಲಿ ಈ ಒಂದು ಸ್ಥಳದಲ್ಲಿ ಈ ಒಂದು hostel ನ್ನು ಪ್ರಾರಂಭಿಸಲಿಕ್ಕೆ ಅವರೆಲ್ಲ ಪ್ರಯತ್ನ ಪಟ್ಟದ ಪ್ರತಿಫಲವಾಗಿ ಇವತ್ತು ಈ hostel ಪ್ರಾರಂಭಕ್ಕೆ ಅನುಕೂಲವಾಗಿದೆ. ನಮ್ಮ ಏನು ಒಂದು ರಾಜ್ಯ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಪದಾಧಿಕಾರಿಗಳು ಹಾಗೆ ಎಲ್ಲ ನಿರ್ದೇಶಕರ ಮತ್ತು ನಮ್ಮ channapatna ತಾಲೂಕಿನಿಂದ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಜಯಮುತ್ತೂರವರಾಗಿರ್ಬೋದು, ದೇವರಾಜರವರಾಗಿರ್ಬೋದು, ಪುಟ್ಟಸ್ವಾಮಿಯವರಾಗಿರ್ಬೋದು, ನಾನು ಕೂಡ ಎಲ್ಲರ ಸತತ ಪ್ರಯತ್ನದ ಫಲವಾಗಿ ಇಂದು hostel ಉದ್ಘಾಟನೆ ಆಗ್ತಾಯಿದೆ. ಇದಕ್ಕೆ ನಾವೆಲ್ಲ ಸಂತೋಷವನ್ನು ಪಡ್ತಕ್ಕಂಥ ವಿಚಾರ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರುತ್ತಾ, ಈ ಒಂದು hostel ನಲ್ಲಿ ನಮ್ಮ ಸಮುದಾಯದ ಏನು ಹೆಣ್ಣು ಮಕ್ಕಳುಗಳು ಗ್ರಾಮಾಂತರ ಪ್ರದೇಶಗಳಿಂದ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಬರ್ತಾರೆ, ಅವರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ರಾಜ್ಯ ವಕೀಲ ಸಂಘದ ಹಿಂದಿನಿಂದಲೂ ಬ ಬೆಳೆದು ಬಂದಿರತಕ್ಕಂಥ ಒಂದು ದಾರಿ. ಸುಮಾರು ಎಲ್ಲ ಕಡೆಗಳಲ್ಲೂ ಕೂಡ ಉಚಿತವಾದಂಥ ವಿದ್ಯಾರ್ಥಿಗಳನ್ನು ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಅಂದರೆ, ಅಂದಿನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಬಂದಾಗ ಅವರಿಗೆ ಬೇಕಾದಂಥ ಅನುಕೂಲತೆಗಳು hostel ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇದ್ದ ಸಂದರ್ಭದಲ್ಲಿ ಅವರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ರಾಜ್ಯ ವಕೀಲರ ಸಂಘ ಇದರಲ್ಲಿ ಮುನ್ನು ಮುಂಚೂಣಿಯಲ್ಲಿದೆ ಅಂತಕ್ಕಂಥದ್ರಲ್ಲಿ ತಪ್ಪೇನಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವು ನಮ್ಮ channapatna ದಲ್ಲಿ ಸುಮಾರು ನಾ ಮೂವತ್ತು ಇಂಟು ಎಂಬತ್ತು ಜಾಗದಲ್ಲಿ ಸುಮಾರು ಮೂರು ಫ್ಲೋರ್ ಬಿಲ್ಡಿಂಗನ್ನು ಕಟ್ಟಿ ಪ್ರತಿ ಒಂದು ಎಪ್ಪತ್ತೆಂಟರಿಂದ ಎಂಬತ್ತು ವಿದ್ಯಾರ್ಥಿಗಳಿಗೆ ಈ ಒಂದು hostel ನಲ್ಲಿ ಉಳ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ರಾಜ್ಯ ವಕೀಲರ ಸಂಘ ಎಲ್ಲ ಪದಾಧಿಕಾರಿಗಳು ಕೂಡ ಪ್ರಯತ್ನಪಟ್ಟು ಇದನ್ನು ನೆರವೇರಿಸಿದ್ದಾರೆ. ಹಾಗೆ ಈ ಒಂದು hostel ನಲ್ಲಿ ನಮ್ಮ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ಬ ಇರ್ತಕ್ಕಂಥ ಮಕ್ಕಳುಗಳಿಗೆ ಉತ್ತಮವಾದಂಥ ಒಂದು ಓದಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಪ್ರತಿ ಒಂದೊಂದು ಫ್ಲೋರಲ್ಲಿ ಮೂರು ಮೂರು ರೂಮ್ಗಳನ್ನು ನಿರ್ಮಿಸಿ, ಒಂದೊಂದು ಫ್ಲೋರ್ನಲ್ಲಿ ದೊಡ್ಡ ದೊಡ್ಡ ರೂಮಲ್ಲಿ ಮಿನಿಮಮ್ಮು ಆರು ನಾ ಎಂಟು ಜನ ಮಕ್ಕಳುಗಳು ಮತ್ತು ಚಿಕ್ಕ ರೂಮ್ಗಳಲ್ಲಿ ನಾಲ್ಕು ಜನ ಇರುವಂಗೆ ಒಟ್ಟಾರೆ ಎಪ್ಪತ್ತೆಂಟು ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ವ್ಯವಸ್ಥೆಯನ್ನು ನಾವು ಕಲ್ಪಿಸಿಕೊಟ್ಟಿದ್ದೀವಿ.
ಅದಲ್ಲದೆ ಇನ್ನು ಮುಂದೆ ಇಲ್ಲಿ ಇದೇ ಜಾಗದಲ್ಲಿ ಕೂಡ ಈಗ ನಮ್ಮಲ್ಲಿ ಸದಸ್ಯರಾಗಿರ್ತಕ್ಕಂಥವ್ರು ಬೆಂಗಳೂರು ನಗರಕ್ಕೆ ಬಂದು ನಮ್ಮ I D ಕಾರ್ಡ್ಗಳನ್ನು ಕೊಡಿ, ಸದಸ್ಯತ್ವದ ವೋಟರ್ I D ಕಾರ್ಡ್ಗಳನ್ನು ಕೊಡಿ ಅಂತಕ್ಕಂಥ ಬರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ತಪ್ಪಿಸೋಕ್ಕೋಸ್ಕರ ಇನ್ನು ಮುಂದೆ ಇಲ್ಲೇ ಕೂಡ ಈ ಒಂದು ಸ್ಥಳದಲ್ಲೇ ಕೂಡ I D ಕಾರ್ಡ್ಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಅಧ್ಯಕ್ಷರು, ಸೆಕ್ರೆಟರಿ ಅವರ ನೇತೃತ್ವದಲ್ಲಿ ಈ ಒಂದು ವ್ಯವಸ್ಥೆಯನ್ನು ನಾವು ಕೂಡ ಮಾಡಿದ್ದೀವಿ.
channapatna ಈ ಒಂದು ನಗರದಲ್ಲಿ ಒಕ್ಕಲಿಗರ ಹೆಣ್ಣು ಮಕ್ಕಳಿಗೆ ಹಳ್ಳಿಗಳಿಂದ ಓಡಾಡಲಿಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಇರಲ್ಲ, ಸಮಯ ವ್ಯಯ ಆಗ್ತದೆ. ಹಾಗೆಲ್ಲ ಎಲ್ಲ ತೊಂದರೆಗಳಿಂದ ವಿಮುಕ್ತರಾಗಿ ಸುಲಲಿತವಾಗಿ ವಿದ್ಯಾಭ್ಯಾಸ ಮುಗಿಸಲು ಮತ್ತು ಅವರಿಗೆ ರಕ್ಷಣೆ ಮತ್ತು ವಾಸ್ತವ್ಯ ಹಾಗೂ ಊಟದ ವ್ಯವಸ್ಥೆ ಎಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ರಾಜ್ಯ ಒಕ್ಕಲಿಗರ ಸಂಘ ಈ ಒಂದು ವಿದ್ಯಾರ್ಥಿನಿ ನಿಲಯವನ್ನು ಕಟ್ಟಿಸಿ ಈಗ ಪ್ರಾರಂಭಕ್ಕೆ ಅಣಿಯಾಗಿದೆ. ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ವಿದ್ಯಾರ್ಥಿನಿಯರಿಗೆ, ಅಂದರೆ ಪ್ರಥಮ ಪಿ ಯು ಸಿಯಿಂದ ಹಿಡಿದು ಮೇಲ್ಪಟ್ಟು ಏನೇ ಓದ್ತಾ ಇರಲಿ ಅವರಿಗೆಲ್ರಿಗೂ ಕೂಡ ಅರ್ಜಿಯನ್ನು ನೀಡ್ತೇವೆ. ತಿಂಗಳಿಗೆ ಅಲ್ಲ, ಇಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಗಳನ್ನು ನಿಗದಿಪಡಿಸಲಾಗಿದೆ. ಗ್ರಾ ಒಕ್ಕಲಿಗರ ಸಂಘ ನಡೆಸ್ತಕ್ಕಂಥದ್ದು ಮೂರು ರೀತಿ ವಿದ್ಯಾರ್ಥಿ ನಿಲಯಗಳಿವೆ. ಪೇಮೆಂಟ್ hostel ಅಂತ, ಫಾರ್ ಎಕ್ಸಾಂಪಲ್ ಡೆಂಟಲ್ ಕಾಲೇಜಿಗೂ, ಮೆಡಿಕಲ್ ಕಾಲೇಜಿಗೂ, ಇಂಜಿನಿಯರಿಂಗ್ ಕಾಲೇಜಿಗೂ ಕಾಲೇಜ್ ಹಾಸ್ಟೆಲ್ಸ್ ಇದೆ. ಆ ಹಾಸ್ಟೆಲ್ಸಲ್ಲಿ ಎಲ್ಲ ಜಾತಿ ಜನಾಂಗದವರು, ಅಂದರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆಲ್ರಿಗೂ ಅವಕಾಶ ಇರ್ತದೆ. ಇನ್ನು ಉಚಿತ hostel ಅಂತ ಮಾಡಿದ್ದೀವಿ. ಅದು ನಗರದಲ್ಲಿ, ಬೆಂಗಳೂರು ನಗರದಲ್ಲಿ ಒಂದು ಜೆ ಪಿ ನಗರದಲ್ಲಿದೆ, ಇನ್ನೊಂದು ಶ್ರೀಗಂಧದ ಕಾವಲಲ್ಲಿದೆ. ಅಲ್ಲಿ ಇಪ್ಪತ್ತ ಏಳು ಸಾವಿರ ರೂಪಾಯಿ ಕಟ್ಟಬೇಕು. ಇನ್ನು ಐದು ಸಾವಿರ ರೂಪಾಯಿ ಡೆಪಾಸಿಟ್ ಇರ್ತದೆ. ಆ ಡೆಪಾಸಿಟನ್ನು ವಾಪಸ್ ಕೊಡ್ತೀವಿ. ಮೂವತ್ತೆರಡು ಸಾವಿರ ಕಟ್ಟಿದ್ರೆ ಐದು ಸಾವಿರ ಅವರು hostel ಬಿಟ್ಟು ಹೋಗ್ಬೇಕಾದ ಅದು ಕಾಷನ್ ಡೆಪಾಸಿಟ್ ಅಂತ. ಏನಾದರೂ ನಷ್ಟ ಪಡಿಸಿದ್ರೆ ಮಾತ್ರ ಇಟ್ಕೊಳ್ತೀವಿ, ಇಲ್ಲಾಂದ್ರೆ ಅವ್ರ ಹಣ ಅವ್ರಿಗೆ ವಾಪಸ್ ಕಳಿಸ್ಕೊಡ್ತೀವಿ. ಗ್ರಾಮೀಣ ಪ್ರದೇಶದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಳ್ತೀವಿ. ಅದು ಮೂರು ಸಾವಿರ ರೂಪಾಯಿ ಏನಾದರೂ ಕಾಷನ್ ಡೆಪಾಸಿಟ್ ಅಂತ ಇನ್ನು ಇಪ್ಪತ್ತೆರಡು ಸಾವಿರ ರೂಪಾಯಿ ಇದಾಗ್ತದೆ. ನಿಮಗೆ ಗೊತ್ತಿದೆ ಈಗಿನ ಕಾಲದಲ್ಲಿ ಇಪ್ಪತ್ತೆರಡು ಸಾವಿರಕ್ಕೆ ಎಷ್ಟು ಬೆಲೆ ಇದೆ ಅಂತ. ಉಳ್ಕೊಳ್ಳಿಕ್ಕೆ ರೂಮಲ್ಲೂ ಕೂಡ ಎಲ್ಲೂ ಕೂಡ ಜಾಗನೂ ಸಿಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇನ್ನು ಊಟ ವಸತಿ ಎಲ್ಲ ಉಚಿತವಾಗಿರ್ತದೆ. ಆ ವೆಚ್ಚವನ್ನೆಲ್ಲ ರಾಜ್ಯ ಒಕ್ಕಲಿಗರ ಸಂಘ ಭರಿಸ್ತದೆ. ಒಂದು ಸಾವಿರದ ಒಂಬೈನೂರ ಆರರಲ್ಲಿ ಈ ರಾಜ್ಯ ಒಕ್ಕಲಿಗರ ಸಂಘವನ್ನು ಪ್ರಾರಂಭ ಮಾಡಿದಂಥ ಪುಣ್ಯಾತ್ಮರು ಮೂಲ ಉದ್ದೇಶ ಅವ್ರದ್ದಿಷ್ಟಿತ್ತು. ಒಕ್ಕಲಿಗರು ವ್ಯವಸಾಯಕ್ಕೆ ಮಾತ್ರ, ಒಕ್ಕಲತನಕ್ಕೆ ಮಾತ್ರ ಸೀಮಿತವಾಗಬಾರ್ದು, ಅಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಸಿಗಬೇಕು, ಅವರು ಶೈಕ್ಷಣಿಕವಾಗಿ ಮುಂದುವರಿಯಬೇಕು, ವಿವಿಧ ಹುದ್ದೆಗಳನ್ನು ಅಲಂಕರಿಸಬೇಕು, ಅವರು ಸಹ ಇತರರಂತೆ ಸರಿಸಮಾನವಾಗಿ ಬೆಳೆಯಬೇಕು ಸಮಾಜದಲ್ಲಿ ಅನ್ನೋ ಏಕೈಕ ದೃಷ್ಟಿಯಿಂದ ಈ ಒಂದು ಸಂಘವನ್ನು ಕಟ್ಟಿದರು. ಅದರ ಮೂಲ ಉದ್ದೇಶವನ್ನು ಈಡೇರಿಸುವ ಸಲುವಾಗಿ ಈಗ ರಾಜ್ಯ ಒಕ್ಕಲಿಗರ ಸಂಘ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಒಂದು ಮಹಿಳಾ ವಿದ್ಯಾರ್ಥಿನಿಯರ ಒಂದು hostel ಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿ ನಿಲಯಗಳನ್ನು ಕೂಡ ಪ್ರಾರಂಭ ಹುಡುಗರಿಗೆ. ಹಾಗೆಯೇ ರಾಜ್ಯ ಒಕ್ಕಲಿಗರ ಸಂಘ ಈಗಾಗಲೇ ಮಂಡ್ಯದಲ್ಲಿ ನರ್ಸಿಂಗ್ ಕಾಲೇಜ್ ಓಪನ್ ಮಾಡಿದೆ. ಮತ್ತು ಬೆಂಗಳೂರಲ್ಲೂ ಅಂದರೆ ಮಿಕ್ಕಿದ್ದ ಎಲ್ಲ ವಿದ್ಯಾಸಂಸ್ಥೆಗಳು ಬೆಂಗಳೂರಲ್ಲಿ. ಹಾಸ್ಟೆಲ್ಸ್ ಚಿಕ್ಕಬಳ್ಳಾಪುರ ಇದೆ, ತುಮಕೂರು ಇದೆ, ಹಾಸನ ಇದೆ, ಶಿವಮೊಗ್ಗ ಇದೆ, ಮೈಸೂರಿದೆ, ಆಮೇಲೆ ಹೀಗೆ ಎಲ್ಲ ಕಡೆಯೂ ಮಾಡಲಿಕ್ಕೆ ಅಣಿವಾಗಿದೆ. ಈಗ ರಾಜ್ಯ ಒಕ್ಕಲಿಗರ ಸಂಘ ಸುಸ ಸುಭದ್ರವಾಗಿದ್ದು ಆರ್ಥಿಕವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ವಿದ್ಯಾರ್ಥಿ ನಿಲಯಗಳನ್ನು ಪ್ರಾರಂಭ ಮಾಡಲು ಜಾಗ ಕೊಂಡುಕೊಡ್ತಾ ಇದ್ದೇವೆ. ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಲು ಸಹ ಜಾಗಗಳನ್ನು ಕೊಂಡುಕೊಡ್ತಾ ಇದ್ದೇವೆ. ಉದಾಹರಣೆಗೆ ಈಗಾಗಲೇ ಕೆ ಡಿ ಬಿನಲ್ಲಿ ಸುಮಾರು ಒಂದು ಹನ್ನೆರಡು ಅಪ್ಲಿಕೇಶನ್ ತಂದಿದ್ದೀವಿ. ಕೆ ಡಿ ಬಿ ಮೂಲಕನೂ ಒಂದು ಇನ್ನೂರು ಕೋಟಿ ರೂಪಾಯಿ ಆಸ್ತಿಯನ್ನು ರಾಜ್ಯ ಒಕ್ಕಲಿಗರ ಸಂಘ ಖರೀದಿ ಮಾಡಲು ತಯಾರಾಗಿದೆ. ಹಾಗೆಯೇ ಖಾಸಗಿಯವರಿಂದ ಕೂಡ ಅನುಕೂಲ ಇರ್ತಕ್ಕಂಥ ಇದು ನಿಮ್ಮಲ್ಲೇ ಮೊನ್ನೆ ಒಂದು ಅರವಿಂದ ಟೆಕ್ಸ್ಟೈಲ್ಸ್ ಅವ್ರಿಗೆ ಸಂಬಂಧಪಟ್ಟಂಥವ್ರದ್ದು ಗೋ ಗೋಡನ್ ಗೋಡೌನನ್ನು ನೋಡಿದ್ವಿ. ಅದು ಪ್ರಾರಂಭದಲ್ಲಿ ಮೂವತ್ತೈದು ಕೋಟಿ ಹೇಳ್ತಾಯಿದ್ರು, ನಾವು ಮೂವತ್ತು ಕೋಟಿ ಆದರೆ ಖರೀದಿ ಮಾಡೋಣ ಅಂತ ಇದ್ದೀವಿ. ಅವ್ರು ಬರಬರ್ತಾ ನಲವತ್ತೈದಕ್ಕೆ ಹೋಗಿದ್ದಕ್ಕೆ ನಾವು ಅದನ್ನು ಕೈ ಬಿಟ್ವಿ. ಇಲ್ಲ ಅಂದರೆ ಈ ಒಂದು ನಿಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲಾ ಅಂತ ಏನು ಮಾಡಿದ್ದೀರೋ, ಮೊದಲಿಂದ ರಾಮನಗರ ಜಿಲ್ಲಾ ಅಂತ, ಇಲ್ಲೇ ಒಂದು ದೊಡ್ಡ ಇಂಜಿನಿಯರಿಂಗ್ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ಯೋಚನೆ ಮಾಡಿದ್ವಿ. ಈ ಒಂದು ಈ ಉಚಿತ ವಿದ್ಯಾರ್ಥಿ ನಿಲಯ ಏನಿದೆ ಇದು ಒಕ್ಕಲಿಗ ಸಮುದಾಯಕ್ಕೆ ಮಾತ್ರ ಸೀಮಿತ. ಪಿ ಯು ಸಿಯಿಂದ ಮೇಲ್ಪಟ್ಟು ಯಾವುದೇ ಕೋರ್ಸ್ ಓದ್ತಾ ಇರಲಿ ನಾವು ಅವಕಾಶ ಮಾಡಿಕೊಡ್ತೀವಿ. ರಾಜ್ಯ ಒಕ್ಕಲಿಗರ ಸಂಘ ಸಾಕಷ್ಟು ಯೋಜನೆಗಳನ್ನು ಸಮುದಾಯಕ್ಕೋಸ್ಕರ ಇಟ್ಕೊಂಡಿದೆ. ನಂಬರ್ ಒನ್, ಹಾ ಮೆಂಬರ್ಶಿಪ್ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಹಾಸ್ಪಿಟ್ಲಲ್ಲಿ ದಾಖಲಾದಾಗ, ಅಂದರೆ ಇನ್ ಪೇಷಂಟ್ ಆದಾಗ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಈಗ ಅದನ್ನು ಇಡೀ ಸಮುದಾಯಕ್ಕೆ ಅವ್ರ ಮೆಂಬರ್ಶಿಪ್ ಇರಲಿ ಇಲ್ಲದೆ ಹೋಗಲಿ ಎಕ್ಸ್ಟೆಂಡ್ ಮಾಡಿದ್ವಿ. ತದನಂತರ ಹೆರಿಗೆ ಸಿಸರಿನ್ ಇರಲಿ ನಾರ್ಮಲ್ ಇರಲಿ ಎಲ್ಲ ಜಾತಿ ಜನಾಂಗಗಳಿಗೂ ಕೂಡ ಫ್ರೀ ಮಾಡಿದ್ವಿ. ಮೆಡಿಸಿನ್ಸ್ ಅವ್ರದ್ದೇ, ರೂ ರೂಮ್ ರೆಂಟ್ ಆಗಲಿ ಆಪರೇಷನ್ ಆಗಲಿ ಏನೂ ಕೂಡ ಚಾರ್ಜ್ ಇಲ್ಲ. ಹಾಗೆ ಹಾಸ್ಪಿಟ್ಲಲ್ಲಿರ್ತಕ್ಕಂಥ ಪ್ರತಿ ರೋಗಿಗೂ ಬೆಳಗ್ಗೆ ಉಪಹಾರದಿಂದ ಮಧ್ಯಾಹ್ನ ಊಟ, ರಾತ್ರಿ ಊಟ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾಯಿದ್ವಿ.